ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. namma metro ಪ್ರಯಾಣ ದರವನ್ನ ಏಕಾಏಕಿ ಶೇಕಡ ಐವತ್ತರಷ್ಟು ಹೆಚ್ಚು ಮಾಡಿದ್ದು, ಇದಕ್ಕೆ ಜನರಿಂದ ತೀವ್ರ ಆಕ್ರೋಶ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಅದಷ್ಟೇ ಅಲ್ಲದೆ ಇದು ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ನಡುವೆ ಕೆಸರ ಕೆಸರ ಎರಚಾಟಕ್ಕೆ ಕೂಡ ಕಾರಣವಾಗಿರುವಂತದ್ದು. ಇನ್ನು ಈ ಬಗ್ಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳವಾರ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಮೆಟ್ರೋ ಟಿಕೆಟ್ ದರ ಏರಿಕೆ ಬಗ್ಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. bengaluru ಮೆಟ್ರೋ ರೈಲಿನ ಪ್ರಯಾಣ ದರ ಹೆಚ್ಚಳಕ್ಕೆ ವಿರೋಧ ವ್ಯಕ್ತವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಕೆಲವು ಅಂಶಗಳನ್ನ bengaluru ಜನತೆಯ ಮುಂದಿಡುವುದಕ್ಕೆ ಬಯಸ್ತಾ ಇದ್ದೀನಿ. ಮೆಟ್ರೋ ಪ್ರಯಾಣ ದರ ಹೆಚ್ಚಳವನ್ನ ವಿರೋಧಿಸ್ತಾ ಇರುವಂತಹ ವಿರೋಧ ಪಕ್ಷದ ಬಿಜೆಪಿಯ ನಾಯಕರು ಯಥಾ ಪ್ರಕಾರ ಸುಳ್ಳು ಮತ್ತು ತಿರುಚಿದ ಮಾಹಿತಿಯನ್ನು ಬಳಸಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಆರೋಪಗಳನ್ನು ಮಾಡಿ ಸಾರ್ವಜನಿಕರ ಹಾದಿಯನ್ನ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಎಕ್ಸ್ನಲ್ಲಿ ಸರಣಿ ಪೋಸ್ಟ್ ಮಾಡಿದ್ದಾರೆ ಸಿಎಂ ಸಿದ್ದು. ಇನ್ನು ಸರ್ಕಾರದ ಯಾವುದೇ ನೀತಿ ನಿರ್ಧಾರಗಳನ್ನ ವಿರೋಧಿಸುವ ಅಧಿಕಾರ ಸಾರ್ವಜನಿಕರಿಗಿದೆ. ಸಂವಿಧಾನಬದ್ಧವಾದಂತ ಅವರ ಹಕ್ಕನ್ನ ನಾವು ಗೌರವಿಸ್ತೀನಿ. ಆದ್ರೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಜನ ಕೂರಿಸಿರುವ ರಾಜ್ಯದ ಬಿಜೆಪಿ ರಾಜಕೀಯ ರಾಜಕೀಯ ದುರುದ್ದೇಶದಿಂದ ಸುಳ್ಳು ಮಾಹಿತಿಗಳನ್ನ ನೀಡಿ ಸಾರ್ವಜನಿಕರ ಪ್ರತಿಭಟನೆಗೆ ಕುಮ್ಮಕ್ಕನ್ನ ನೀಡ್ತಾ ಇರೋದು ಅಕ್ಷಮ್ಯ ಅಂತ ಹೇಳಿ ಅಸಮಾಧಾನವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ ಸಿಎಂ. ಇನ್ನು ಒಂದ್ ಕಡೆ ಮೆಟ್ರೋ ರೈಲ್ ನಿರ್ಮಾಣದ ಸಾಧನೆ ಕೇಂದ್ರದ ಬಿಜೆಪಿ ಸರ್ಕಾರದ್ದು ಹೇಳಿ ಡಂಗೂರ ಬಾರಿಸ್ತಾ ಇರುವಂತಹ ಬಿಜೆಪಿ ನಾಯಕರು ದರ ಪರಿಷ್ಕರಣೆ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಾ ಇರೋದು ಕಂಡು ಅದರ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರದ ಮೇಲೆ ಹೊರಿಸ್ತಾ ಇರೋದು ಆತ್ಮವಂಚಕ ನಡವಳಿಕೆ ಅಂತ ಹೇಳಿ ಕಿಡಿಕಾರಿರುವಂತದ್ದು. ಕೇಂದ್ರ ಮತ್ತು ಕರ್ನಾಟಕ ಸರ್ಕಾರ ಜೊತೆಗೂಡಿ bengaluru ಮೆಟ್ರೋ ರೈಲ್ ನಿಗಮವನ್ನ ಸ್ಥಾಪಿಸಿತ್ತು. ಇದರಲ್ಲಿ ಎರಡೂ ಸರ್ಕಾರಗಳ ಸಮಪಾಲುದಾರಿಕೆ. ಕೇಂದ್ರ ನಗರ ಮತ್ತು ವಸತಿ ವ್ಯವಹಾರ ಇಲಾಖೆಯ ಕಾರ್ಯದರ್ಶಿಯಾಗಿರುವಂತಹ ಶ್ರೀನಿವಾಸ್ ಕಟಿಕಲ್ ಅವರು ನಿಗಮದ ಈಗಿನ ಅಧ್ಯಕ್ಷರಾಗಿದ್ದಾರೆ. ವ್ಯವಸ್ಥಾಪಕ ನಿರ್ದೇಶಕ ಮತ್ತು ನಿರ್ದೇಶಕರ ಸ್ಥಾನದಲ್ಲಿ ಕೇಂದ್ರ ಮತ್ತು ರಾಜ್ಯದ ಅಧಿಕಾರಿಗಳಿದ್ದಾರೆ. ಇದೊಂದು ಸ್ವಾಯತ್ವ ಸಂಸ್ಥೆಯಾಗಿದ್ದು ಇದರ ಮೇಲೆ ರಾಜ್ಯ ಸರ್ಕಾರಕ್ಕೆ ಪೂರ್ಣ ನಿಯಂತ್ರಣ ಅಧಿಕಾರ ಇಲ್ಲ. ಉಳಿದೆಲ್ಲ ನಗರಗಳ ಮೆಟ್ರೋ ರೈಲು ನಿಗಮಗಳಂತೆ bengaluru ಮೆಟ್ರೋ ರೈಲು ನಿಗಮ ಕೂಡ ಕೇಂದ್ರ ಸರ್ಕಾರದ ಮೆಟ್ರೋ ರೈಲು ಕಾರ್ಯಾಚರಣೆ ಮತ್ತು ನಿರ್ವಹಣಾ ಕಾಯ್ದೆ ಎರಡ್ ಸಾವಿರದ ಎರಡರ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸಬೇಕಾಗುತ್ತೆ ಅಂತ ಹೇಳಿ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟವನ್ನ ಪಡಿಸಿದ್ದಾರೆ ಸಿಎಂ ಸಿದ್ದು. ಇನ್ನು bengaluru ಮೆಟ್ರೋ ರೈಲಿಗೆ ಸಂಬಂಧಪಟ್ಟಂತೆ ಈ ಎಲ್ಲ ಅಂಶಗಳನ್ನ ಗಮನಕ್ಕೆ ತೆಗೆದುಕೊಂಡು ಚರ್ಚೆ ನಡೆಸಿದ ನಂತರ ಹತ್ತು ಅಧ್ಯಯನಗಳಲ್ಲಿ ತನ್ನ ವರದಿಯನ್ನ ಕೂಡ ನೀಡಿದೆ. ಸಮಿತಿ ದೇಶದ ಉಳಿದ ಮೆಟ್ರೋ ರೈಲಿನ ಪ್ರಯಾಣ ದರವನ್ನ ಅಧ್ಯಯನ ಕೂಡ ಮಾಡಿದೆ.
ಸದ್ಯ bengaluru ಮೆಟ್ರೋ ಪ್ರಯಾಣ ದರ ಕನಿಷ್ಠ ರೂಪಾಯಿ ಹತ್ತು ಮತ್ತು ಗರಿಷ್ಠ ರೂಪಾಯಿ ಅರವತ್ತಾಗಿದೆ. ಮುಂಬೈ ಮೆಟ್ರೋ ರೈಲಿನ ಕನಿಷ್ಠ ಪ್ರಯಾಣ ದರ ರು ಹತ್ತು ಮತ್ತು ಗರಿಷ್ಠ ಪ್ರಯಾಣ ದರ ಎಂಬತ್ತಾಗಿದೆ. ದೆಹಲಿ ಮೆಟ್ರೋವನ್ನು ಹೊರತುಪಡಿಸಿ ಉಳಿದೆಲ್ಲ ರಾಜ್ಯಗಳಲ್ಲಿ ಮೊದಲ ಹಂತದ ಪ್ರಯಾಣ ದರವನ್ನ ಆಯಾ ರಾಜ್ಯಗಳ ಮೆಟ್ರೋ ನಿಗಮಗಳೇ ನಿಗದಿಪಡಿಸಿತ್ತು. ಈಗ ಪ್ರಯಾಣ ದರವನ್ನ ಕೇಂದ್ರ ಬಿಜೆಪಿ ಸರ್ಕಾರ ನೇಮಿಸುವ ಸಮಿತಿ ನಿಗದಿಪಡಿಸ್ತಾ ಇದೆ. ಮೆಟ್ರೋ ರೈಲ್ವೆ ಕಾಯ್ದೆಯ ಸೆಕ್ಷನ್ ಮುನ್ನೂರ ಮುನ್ನೂರ ಸೆಕ್ಷನ್ ಮೂವತ್ತೇಳರ ಪ್ರಕಾರ ಪ್ರಯಾಣ ದರ ನಿಗದಿ ಸಮಿತಿ ನೀಡಿದ ವರದಿಯನ್ನ ಮೆಟ್ರೋ ರೈಲು ನಿಗಮಗಳು ಕಡ್ಡಾಯವಾಗಿ ಅನುಷ್ಠಾನಗೊಳಿಸಬೇಕು ಅಂತ ಕೂಡ ಹೇಳಿದ್ದಾರೆ. ಇದು ಒಂದು ಮೂರ್ನಾಲ್ಕು ದಿನದಿಂದ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಮೆಟ್ರೋ ದರವನ್ನ ಏಕಾಏಕಿ ಅತಿ ಹೆಚ್ಚಾಗಿ ಹೆಚ್ಚು ಮಾಡಿರುವಂತದ್ದು. ಇದೀಗ ಸಿಎಂ ಈ ಒಂದು ವಿಚಾರವಾಗಿ ಸ್ಪಷ್ಟವನ್ನ ಕೊಟ್ಟಿದ್ದಾರೆ. ಇದು ನಾವು ಮಾಡಿರುವಂತದ್ದಲ್ಲ, ಕೇಂದ್ರ ಸರ್ಕಾರ ಮಾಡಿರುವಂತದ್ದಂತ. ಇತ್ತ ವಿರೋಧ ಪಕ್ಷದ ಬಿಜೆಪಿಯವರು ಇದಕ್ಕೆಲ್ಲ ರಾಜ್ಯ ಸರ್ಕಾರವೇ ಹೊಣೆ ಅಂತ ಇವರು ಮಾಡ್ತಾ ಇರುವಂತಹ ಒಂದು ರಾಜಕೀಯಕ್ಕೆ ಬಲಿಪಶುಗಳಾಗ್ತಾ ಇರೋದು ಮಾತ್ರ ಸಾರ್ವಜನಿಕರು. ಇವರಿಷ್ಟ ಬಂದಾಗೆ ಸಾರಿಗೆ ದರವನ್ನ ಹೆಚ್ಚಳ ಮಾಡೋದು, ಪ್ರತಿಯೊಂದು ವಸ್ತುವಿನ ದರವನ್ನ ಹೆಚ್ಚಳಿಕೆ ಮಾಡ್ತಾ ಇರೋದ್ರಿಂದ ಏನಾಗ್ತಾ ಇದೆ, ಜನರ ಜೀವನ ಒಂದು ರೀತಿ ಅಸ್ತವ್ಯಸ್ತಗೊಳ್ತಾ ಇದೆ. ಯಾಕಂದ್ರೆ ಪ್ರತಿನಿತ್ಯ ಎಲ್ಲದರ ಬೆಲೆಯು ಕೂಡ ದುಬಾರಿ ಆಗ್ತಾ ಇದೆ. ಯಾವುದು ಈಸಿಯಾಗಿ ಟ್ರಾಫಿಕ್ ಮುಕ್ತವಾಗಿ ಓಡಾಡೋದಾಗಿತ್ತು ಅಂತ ಹೇಳಿ ತಮ್ಮ ವಾಹನಗಳನ್ನ ನಿಲ್ಲಿಸಿ ಮೆಟ್ರೋವನ್ನ ಬಳಸ್ತಾ ಇದ್ರು ಅಂತವರಿಗೆ ಇದು ದೊಡ್ಡ ಬರೆಯನ್ನೇ ಹೇಳಿದಂತಾಗಿದೆ. ಇವರು ಆಡ್ತಾ ಇರುವಂತಹ ಒಂದು ರಾಜಕೀಯ ಆಟದಿಂದ ಇವರ ಮೇಲೆ ಅವರು, ಆ ಪಕ್ಷದ ಮೇಲೆ ಈ ಪಕ್ಷದವರು ಹೇಳ್ಕೊಳ್ತಾ ಓಡಾಡ್ತಾ ಇದ್ದಾರೆ ಹೊರತು ಮೆಟ್ರೋ ದರವನ್ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಯಾವೊಬ್ಬ ರಾಜಕಾರಣಿ ಕೂಡ ಮಾತಾಡ್ತಾ ಇಲ್ಲ. ಇದು ಅತಿ ದೊಡ್ಡ ದುರಂತ ಅಂತ ಹೇಳ್ಬೋದು. ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ಸ್ಪಷ್ಟನೆಯನ್ನ ಕೂಡ ಸಿಎಂ ಅವರು ಕೂಡ ಕೊಟ್ಟಿದ್ದಾರೆ. ಅಯೋಧ್ಯೆ ರಾಮ ಜನ್ಮಭೂಮಿ ದೇವಾಲಯದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಅವರು ಲಕ್ನೋದ ಸಂಜಯ್ ಗಾಂಧಿ ಸ್ನಾತಕೋತ್ತರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ನಿಧನರಾಗಿದ್ದಾರೆ ಅಂತ ಸಂಸ್ಥೆ ಬಿಡುಗಡೆ ಮಾಡಿದ ಪತ್ರಿಕೆಯಲ್ಲಿ ಹೇಳಿಕೆಯಲ್ಲಿ ತಿಳಿಸಿರುವಂತದ್ದು. ಅವರಿಗೆ ಎಂಬತ್ಮೂರು ವರ್ಷ ವಯಸ್ಸಾಗಿತ್ತು. ಫೆಬ್ರವರಿ ಎರಡರಂದು ಮೆದುಳು ಪಾರ್ಶ್ವವಾಯುಗೆ ಒಳಗಾದ ನಂತರ ಆಚಾರ್ಯ ಸತ್ಯೇಂದ್ರ ದಾಸ್ ಅವರನ್ನ ಫೆಬ್ರವರಿ ಮೂರರಂದು ನರವಿಜ್ಞಾನ ವಾರ್ಡ್ನ ಆ ಒಂದು ವಾರ್ಡ್ಗೆ ದಾಖಲಿಸಲಾಯಿತು. ಅವರ ಸ್ಥಿತಿ ಕೂಡ ಗಂಭೀರವಾಗಿತ್ತು. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಫೆಬ್ರವರಿ ನಾಲ್ಕರಂದು ಆಚಾರ್ಯ ಸತ್ಯೇಂದ್ರ ದಾಸ್ ಅವರ ಆರೋಗ್ಯವನ್ನ ಪರಿಶೀಲಿಸೋದಕ್ಕೆ ಆ ಒಂದು ಆಸ್ಪತ್ರೆಗೆ ಭೇಟಿಯನ್ನು ಕೂಡ ನೀಡಿದ್ರು. ಬಾಬರಿ ಮಸೀದಿಯನ್ನ ಕೆಡವಿದ್ದಾಗಲೂ ದಾಸ್ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತ ಎರಡರಂದು ಅರ್ಚಕರಾಗಿದ್ದರು. ಧ್ವಂಸಕ್ಕೆ ಮೊದಲು ವಿಗ್ರಹಗಳನ್ನ ಹತ್ತಿರದ ಫಕೀರ್ ಮಂದಿರಕ್ಕೆ ಸ್ಥಳಾಂತರಿಸಿದವರು ಮತ್ತು ಧ್ವಂಸದ ನಂತರ ಅವರು ರಾಮ ಜನ್ಮಭೂಮಿಯಲ್ಲಿ ತಾತ್ಕಾಲಿಕ ದೇವಾಲಯದಲ್ಲಿ ವಿಗ್ರಹಗಳನ್ನ ಇರಿಸಿದ್ರು. ಜೊತೆಗೆ ಅಯೋಧ್ಯೆಯಲ್ಲಿ ಹೊಸ ರಾಮ ದೇವಾಲಯ ಪವಿತ್ರೀಕರಣ ಸಮಾರಂಭದ ನಂತರ ಸತ್ಯೇಂದ್ರ ದಾಸ್ ಅದರ ಮುಖ್ಯ ಅರ್ಚಕರಾಗಿದ್ರು. ಇದೀಗ ಅವರು ತಮ್ಮ ಕೊನೆ ಉಸಿರನ್ನ ಎಳೆದಿರುವಂತದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್, ಕೇಂದ್ರ ಆಹಾರ ಮತ್ತು ನಗರ ಪೂರೈಕೆ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಮತ್ತಿತರರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. bengaluru ನಗರದ ಅರಮನೆ ಆವರಣದಲ್ಲಿ ಆಯೋಜನೆ ಮಾಡಲಾಗಿರುವಂತಹ ಈ ಒಂದು ಸಮಾವೇಶದಲ್ಲಿ ಜಾಗತಿಕ ಹೂಡಿಕೆದಾರರ ಸಮಾವೇಶಕ್ಕೆ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಂಗಳವಾರ ಚಾಲನೆಯನ್ನ ನೀಡಿದರು. ಮೂರು ದಿನಗಳ ಸಮಾವೇಶ ಪ್ರತಿಷ್ಠಿತ ಕಂಪನಿಗಳೊಂದಿಗೆ ಹೂಡಿಕೆ ಒಪ್ಪಂದ, ವಿಚಾರ ಸಂಕಿರಣ, ನೀತಿ ಘೋಷಣೆಗೆ ಸಾಕ್ಷಿಯಾಗಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತೆ ಎಂಬಿ ಪಾಟೀಲ್ ಇವರೆಲ್ಲರೂ ಕೂಡ ಆ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದಂಥದ್ದು. ಇನ್ನು ಮಹೀಂದ್ರಾ ಸಮೂಹದ ಮುಖ್ಯಸ್ಥ ಆನಂದ್ ಮಹೀಂದ್ರಾ, ಜೆಎಸ್ಡಬ್ಲ್ಯೂ ಗ್ರೂಪ್ ಮುಖ್ಯಸ್ಥ ಸಜ್ಜನ್ ಜಿಂದಾಲ್, ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಂಜುದಾರ್, ಕಿರ್ಲೋಸ್ಕರ್ ಸಿಸ್ಟಮ್ ಮುಖ್ಯಸ್ಥ ಗೀತಾಂಜಲಿ ಕಿರ್ಲೋಸ್ಕರ್, ಹೀರೋ ಫ್ಯೂಚರ್ ಎನರ್ಜಿ ಮುಖ್ಯಸ್ಥ ರಾಹುಲ್ ಮಂಚಲ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಭಾರತದ ಆರ್ಥಿಕತೆಯ ಪರಿವರ್ತನೆಯಲ್ಲಿ ಕರ್ನಾಟಕ ಸದಾ ಮುಂಚೂಣಿಯಲ್ಲಿರುವಂತಹ ರಾಜ್ಯ. ಇಂದು ದೇಶದಲ್ಲಿಯೇ ಕರ್ನಾಟಕವು ಅತ್ಯಂತ ಹೂಡಿಕೆದಾರ ಸ್ನೇಹಿ ರಾಜ್ಯವೆಂಬ ನಮ್ಮ ಬದ್ಧತೆಯನ್ನ ಮತ್ತೊಮ್ಮೆ ದೃಢೀಕರಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಹೂಡಿಕೆದಾರರಿಗೆ ಕಾನೂನು ಸುವ್ಯವಸ್ಥೆ ಪಾಲನೆಯನ್ನ ಒಳಗೊಂಡು ಸುಭದ್ರವಾದಂತಹ ಉದ್ಯಮ ಸ್ನೇಹಿ ವಾತಾವರಣವನ್ನು ಕಲ್ಪಿಸೋದಕ್ಕೆ ರಾಜ್ಯ ಸರ್ಕಾರವು ಯಾವಾಗಲೂ ಬದ್ಧವಾಗಿರುತ್ತೆ. ರಾಜ್ಯದಲ್ಲಿ ಸದೃಢ ನೀತಿ ನಿರೂಪಣೆ, ಸಕ್ರಿಯ ಆಡಳಿತ ಮತ್ತು ವ್ಯವಹಾರ ಸ್ನೇಹಿ ಪರಿಸರ ವ್ಯವಸ್ಥೆ ಇದ್ದು, ಇಲ್ಲಿ ಮಾಡುವ ಪ್ರತಿ ಹೂಡಿಕೆಯು ಯಶಸ್ವಿಯಾಗುವಂತೆ ಹಾಗೂ ಸುಸ್ಥಿರ ಬೆಳವಣಿಗೆಗೆ ಕೊಡುಗೆ ನೀಡುವಂತೆ ಖಾತ್ರಿಯನ್ನು ಪಡಿಸುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಸಿಎಂ Siddaramaiah ಅವರು ಹೇಳಿರುವಂತದ್ದು. ಇನ್ನು ನಗರದ ಅರಮನೆ ಮೈದಾನದಲ್ಲಿ ಆಯೋಜನೆ ಮಾಡಿರುವಂತಹ ಜಾಗತಿಕ ಹೂಡಿಕೆದಾರರ ಸಮಾವೇಶ ಇನ್ವೆಸ್ಟ್ ಕರ್ನಾಟಕ invest karnataka ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಿಎಂ ಮಾತನಾಡಿದ್ದಾರೆ. ಎಚ್ಎಎಲ್, ಬಿಇಎಲ್, ಬಿಇಎಂಎಲ್ ಮುಂತಾದ ಸಾರ್ವಜನಿಕ ವಲಯದ ಉದ್ಯಮಗಳಿಗೆ ತವರೂರಾದ ಕರ್ನಾಟಕ ಭಾರತದ ಕೈಗಾರಿಕಾ ಬೆಳವಣಿಗೆಗೆ ಬೆನ್ನೆಲುಬಾಗಿದೆ. ರಾಜ್ಯದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಐಐಎಸ್ಸಿ, ಐಐಎಂ bengaluru ಮುಂತಾದ ಜಾಗತಿಕ ಮಟ್ಟದ ಸಂಸ್ಥೆಗಳು ಮತ್ತು ಇನ್ನೂರಕ್ಕೂ ಹೆಚ್ಚು ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಕಾಲೇಜುಗಳಿಂದ ಉತ್ತಮ ಪ್ರತಿಭೆಗಳು ಪ್ರತಿ ವರ್ಷ ಹೊರಬರ್ತಾ ಇದ್ದಾರೆ. ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್, ಸ್ಪೇಸ್ ಮತ್ತು ಬಯೋಟೆಕ್ನಲ್ಲಿ ನಾನೂರಕ್ಕೂ ಹೆಚ್ಚು ಸಂಶೋಧನಾ ಮತ್ತು ಅಭಿವೃದ್ಧಿ ಕೇಂದ್ರಗಳನ್ನು ಹೊಂದಿರುವಂತಹ ಭಾರತದ ಬೌದ್ಧಿಕ ಕೇಂದ್ರವಾಗಿ ತಲೆ ಎತ್ತಿದೆ. ಪ್ರವರ್ಧಮಾನಕ್ಕೆ ಬರ್ತಾ ಇರುವಂತಹ ವಲಯಗಳಲ್ಲಿ ಶೈಕ್ಷಣಿಕ ಸಂಸ್ಥೆ ಹಾಗೂ ಉದ್ಯಮಗಳ ಸಹಭಾಗಿತ್ವದಲ್ಲಿ ಯುವಕರಿಗೆ ತರಬೇತಿಯನ್ನ ಸಕ್ರಿಯವಾಗಿ ನೀಡಲಾಗ್ತಾ ಇದೆ. ಭಾರತದ ಎಲೆಕ್ಟ್ರಾನಿಕ್ ಉತ್ಪನ್ನಗಳ ರಫ್ತಿನಲ್ಲಿ ಶೇಕಡಾ ಅರವತ್ತರಷ್ಟನ್ನ ಪೂರೈಸುವ ಮೂಲಕ ಕರ್ನಾಟಕ ನೆಕ್ಸ್ಟ್ ಜೀನ್ ಚಿಪ್ಸ್ ಹಾಗೂ ಸಾಧನಗಳ ಜಾಗತಿಕ ಪೂರೈಕೆದಾರ ಅಂತ ಅನ್ಸ್ಕೊಂಡಿದೆ. ಇನ್ನು Infosys, Wipro, T C S, Google, Amazon ಮತ್ತು ಆಪಲ್ನಂತಹ ಪ್ರಮುಖ ಟೆಕ್ ಕಂಪನಿಗಳಿಗೆ ನೆಲೆಯಾಗಿರುವಂತಹ ಕರ್ನಾಟಕ ಭಾರತದ ಸಾಫ್ಟ್ವೇರ್ ರಫ್ತಿಗೆ ಶೇಕಡಾ ನಲವತ್ತರಷ್ಟು ಕೊಡುಗೆಯನ್ನ ನೀಡ್ತಾ ಇದೆ. ಇನ್ನು ಡಿಜಿಟಲ್ ಆರ್ಥಿಕತೆಯನ್ನ ಭವಿಷ್ಯಕ್ಕೆ ಸೂಕ್ತವಾಗುವಂತಹ ರೀತಿಯಲ್ಲಿ ಅಣಿ ಮಾಡೋದಕ್ಕೆ ಕರ್ನಾಟಕವು ಎಐ ಆಡಳಿತ, ಬ್ಲಾಕ್ ಚೈನ್ ಅಳವಡಿಕೆ ಮತ್ತು ಕ್ಲೌಡ್ ಕಂಪ್ಯೂಟರ್ಗಳಲ್ಲಿ ಹೂಡಿಕೆಯನ್ನ ಮಾಡ್ತಾ ಇದೆ. ವಿಶ್ವಮಟ್ಟದ ಮೂಲ ಸೌಕರ್ಯ, ಕೌಶಲ್ಯ ಭರಿತ ಸಂಪನ್ಮೂಲ ಮತ್ತು ಸುಸ್ಥಿರತೆಯ ಮೇಲಿನ ತನ್ನ ಗಮನದಿಂದಾಗಿ ಭವಿಷ್ಯಕ್ಕೆ ಸಿದ್ಧವಾಗಿರುವಂತಹ ಹೂಡಿಕೆಗಳಿಗೆ ಕರ್ನಾಟಕ ಸೂಕ್ತವಾದಂತಹ ತಾಣವಾಗಿರುವಂತದ್ದು. ಬೆಳವಣಿಗೆಯನ್ನ ಉತ್ತೇಜಿಸುವ ಪರಿಸರ ವ್ಯವಸ್ಥೆಯನ್ನ ನಾವು ನಿರ್ಮಿಸ್ತಾ ಇದ್ದು, ಉದ್ಯೋಗ ಸೃಜನೆ ಮತ್ತು ಜಾಗತಿಕ ಮಹತ್ವಾಕಾಂಕ್ಷೆಯನ್ನ ಬಲಪಡಿಸ್ತೀವಿ. ಡಿಜಿಟಲೀಕರಣಗೊಂಡಿರುವಂತಹ ನಮ್ಮ ವ್ಯವಸ್ಥೆ, ಸುವ್ಯವಸ್ಥಿತ ಪ್ರಕ್ರಿಯೆಗಳು, ಸದೃಢ ಬೆಂಬಲಿತ ಕಾರ್ಯವಿಧಾನಗಳು ಸರಳೀಕೃತ ವ್ಯವಹಾರವನ್ನ ಖಾತ್ರಿಪಡಿಸುತ್ತವೆ. IT ಉತ್ಪಾದನೆಯಿಂದ ಹಿಡಿದು ಎಲ್ಲಾ ಉತ್ಪಾದನೆ ಉತ್ಪಾದನೆವರೆಗೂ, ನವೀಕರಿಸಬಹುದಾದಂತಹ ಇಂಧನದವರೆಗೆ, ಏರೋಸ್ಪೇಸ್ನಿಂದ ಆರೋಗ್ಯದವರೆಗೆ ಕರ್ನಾಟಕದ ಯಶಸ್ಸನ್ನ ಪೋಷಿಸೋದಕ್ಕೆ ಹಾಗೂ ಈ ದಾರಿಯಲ್ಲಿ ಮುನ್ನಡೆಯೋದಕ್ಕೆ ಬದ್ಧವಾಗಿದೆ. ಅವಕಾಶಗಳಿಗೆ ಮಿತಿ ಇಲ್ಲದ ಉಜ್ವಲ ಭವಿಷ್ಯವುಳ್ಳ ಕರ್ನಾಟಕದ ಬೆಳವಣಿಗೆಯ ಕಥೆಯಲ್ಲಿ ನಿಮ್ಮನ್ನ ಸ್ವಾಗತಿಸೋದಕ್ಕೆ ನಾನು ಎದುರು ನೋಡ್ತಾ ಇದ್ದೀನಿ ಅಂತ ಈ ಒಂದು ಸಂದರ್ಭದಲ್ಲಿ ಅವರು ಹೇಳಿರುವಂತದ್ದು. ಇನ್ನು ಸಮಾವೇಶ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ ಅಂತ ಸಿಎಂ ಸಿದ್ದರಾಮಯ್ಯ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಾರಂಭದಲ್ಲಿ ಈ ಒಂದಷ್ಟು ವಿಚಾರಗಳ ಬಗ್ಗೆ, ರಫ್ತಿನ ಎಷ್ಟು ರಫ್ತಿದೆ ಅನ್ನೋದು ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟು ಎಲ್ಲರಿಗೂ ಸ್ವಾಗತವನ್ನ ಕೋರಿದ್ದಾರೆ.
The Beyond Bengaluru initiatives ensures the balanced industrial growth across the state while maintaining environmental responsibility. Bengaluru combines world-class business opportunities with a pleasant climate, attracting top talent and earning its title as the Silicon Valley of India. With cosmopolitan culture, premier institutions and a high standard of living, it offers businesses growth and employees an unmatched work-life balance, making Karnataka an ideal investment destination. Karnataka's thriving tourism and service industry, with its rich cultural heritage, scenic landscapes and world-class infrastructure, make it a top destination for global travelers and investors alike. The Beyond Bengaluru initiative ensures the balanced industrial growth across the state while maintaining environmental responsibility. Bengaluru combines world-class business opportunities with a pleasant climate, attracting top talent and earning its title as the Silicon Valley of India. With cosmopolitan culture, premier institutions and a high standard of living, it offers
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಒಂದು ರಾಜ್ಯ, ಮೂವತ್ತೊಂದು ಜಿಲ್ಲೆಗಳು, ಮೂವತ್ತೊಂದು ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
namma metro ಪ್ರಯಾಣ ದರ ಏರಿಕೆಯು ಈ ಒಂದು ವಿಚಾರ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯ ಮೆಟ್ರೋ ಪ್ರಯಾಣ ದರ ಏರಿಕೆ ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೂಡ ಕೊಟ್ಟರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಸ್ಪಷ್ಟನೆಯ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ ಪೋಸ್ಟ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ತೇಜಸ್ವಿ ಸೂರ್ಯ ಮೆಟ್ರೋ ಪ್ರಯಾಣ ದರ ಪರಿಷ್ಕರಣೆ ಪ್ರಕ್ರಿಯೆಯನ್ನ ಆರಂಭಿಸದೆ ರಾಜ್ಯ ಸರ್ಕಾರ ಅಂತ ಆರೋಪಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಪ್ರತಿಯೊಂದು ಇಲಾಖೆಗಳಲ್ಲಿಯೂ ಬೆಲೆ ಏರಿಕೆ ಸಾಮಾನ್ಯವಾಗಿ ಹೋಗಿದೆ. ಬಿಎಂಟಿಸಿ ಪ್ರಯಾಣ ದರ, ವಿದ್ಯುತ್ ಬಿಲ್, ಆಸ್ತಿ ತೆರಿಗೆ, ಅಬಕಾರಿ ಸುಂಕ ಹೀಗೆ ಪ್ರತಿಯೊಂದರ ಬೆಲೆ ಕೂಡ ಹೆಚ್ಚಾಗಿದೆ. ಪ್ರಸ್ತುತ ಮೆಟ್ರೋ ಪ್ರಯಾಣದ ದರ ಪರಿಷ್ಕರಣೆ ಕುರಿತು ದರ ನಿಗದಿ ಸಮಿತಿ ರಚನೆ ಮಾಡೋದಕ್ಕೆ ಮತ್ತು ಇತರ ಸಂಪೂರ್ಣ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡೋದಕ್ಕೆ ರಾಜ್ಯ ಸರ್ಕಾರ ಸಲಹೆಯನ್ನ ನೀಡಿದ್ದು, ಸಮಿತಿಯಲ್ಲಿ ರಾಜ್ಯ ಪ್ರತಿನಿಧಿಗಳ ಪ್ರಯಾಣ ದರ ಏರಿಕೆಯ ಒತ್ತಾಯದ ಮೇರೆಗೆ ಪರಿಷ್ಕೃತ ದರದ ವರದಿಯನ್ನ ಬಿಡುಗಡೆ ಮಾಡಲಾಗಿದೆ ಅಂತ ತೇಜಸ್ವಿ ಅವರು ಹೇಳಿರುವಂತದ್ದು. ಇನ್ನು ಪ್ರಯಾಣ ದರ ಏರಿಕೆಯಿಂದ bengaluru ಜನತೆಗೆ ಉಂಟಾಗುವ ತೊಂದರೆಗಳ ಅರಿತು ಬಿಜೆಪಿಯ ದರ ಏರಿಕೆಯನ್ನ ಮೊದಲಿನಿಂದಲೂ ವಿರೋಧಿಸುತ್ತಲೇ ಬಂದಿದೆ ಅಂತ ಹೇಳಿರುವ ಸಂಸದ ತೇಜಸ್ವಿ, ಮುಖ್ಯಮಂತ್ರಿಗಳಿಗೆ ಈ ಸಮಸ್ಯೆ ಬಗ್ಗೆ ನಿಜವಾದಂತ ಕಾಳಜಿ ಇದ್ದರೆ ಪರಿಷ್ಕೃತ ದರಗಳ ಏರಿಕೆಯನ್ನ ಮರುಪರಿಶೀಲನೆ, ನ್ಯಾಯಸಮ್ಮತದ ದರವನ್ನ ನಿಗದಿಪಡಿಸೋದಕ್ಕೆ ನೆರವಾಗಬೇಕು. ದರ ಕಡಿಮೆ ಮಾಡೋದಕ್ಕೆ ನಿಮ್ಮನ್ನ ಯಾವ ಕಾನೂನು ಕೂಡ ಅಡ್ಡಪಡಿಸೋದಿಲ್ಲ. ಬೆಂಗಳೂರಿನ ಸಂಸದರು ಹಾಗೂ ದರ ಪರಿಷ್ಕರಣಾ ಪ್ರಕ್ರಿಯೆಯಲ್ಲಿ ತೊಡಗಿರುವಂತಹ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಬೆಂಗಳೂರಿನ ಜನರ ಸಮಸ್ಯೆಗಳನ್ನ ಪರಿಹರಿಸುವ ಕಾರ್ಯದಲ್ಲಿ ತಮ್ಮ ಸಲಹೆ ಮತ್ತು ಸಹಕಾರವನ್ನ ನೀಡೋದಕ್ಕೆ ಸಿದ್ಧರಿದ್ದಾರೆ ಅಂತ ತೇಜಸ್ವಿ ಸೂರ್ಯ ಅವರು ಹೇಳಿರುವಂತದ್ದು.
ಭೀಮಾ ತೀರದ ಕುಖ್ಯಾತ ಹಂತಕ ಚಂದಪ್ಪ ಹರಿಜನ ಸಹಚರ ಹಾಗೂ ಸಹೋದರ ಸಂಬಂಧಿ ಬಾಗಪ್ಪ ಹರಿಜನ್ ಹತ್ಯೆಯನ್ನ ಮಾಡಲಾಗಿದೆ. ಮಂಗಳವಾರ ರಾತ್ರಿ ಎಂಟು ಐವತ್ತರ ಸುಮಾರಿನಲ್ಲಿ ವಿಜಯಪುರದ ಮದೀನಾ ನಗರದಲ್ಲಿ ಮಾರಕಾಸ್ತ್ರಗಳಿಂದ ಮುಖ, ತಲೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಕೊಚ್ಚಿ ಕೊಲೆಯನ್ನ ಮಾಡಲಾಗಿದೆ. ಈ ಹಿಂದೆ ಕೋರ್ಟ್ ಆವರಣದಲ್ಲಿಯೇ ಬಾಗಪ್ಪ ಹರಿಜನ್ ಮೇಲೆ ಗುಂಡಿನ ದಾಳಿ ಕೂಡ ಆಗಿತ್ತು. ಆದ್ರೆ ಆಗ ಬಾಗಪ್ಪ ಬಚಾವಾಗಿದ್ದ. ಆದ್ರೆ ಈ ಬಾರಿ ಹಂತಕರು ಯೋಜಿತ ರೀತಿಯಲ್ಲಿ ದಾಳಿಯನ್ನು ನಡೆಸಿ ಬಾಗಪ್ಪನನ್ನ ಕೊಂದು ಹಾಕಿದ್ದಾರೆ. ವಿಜಯಪುರದ ಮದೀನಾ ನಗರದ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಂತ ಬಾಗಪ್ಪ ರಾತ್ರಿ ಎಂಟು ಐವತ್ತರ ಸುಮಾರಿಗೆ ಮನೆಯಿಂದ ಹೊರ ಬರ್ತಾ ಇದ್ದಂತೆ ದುಷ್ಕರ್ಮಿಗಳು ಮಚ್ಚಿನಿಂದ ದಾಳಿಯನ್ನು ನಡೆಸಿ ಹತ್ಯೆ ಮಾಡಿದ್ದಾರೆ. ಬಳಿಕ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಎಸ್ಪಿ ಲಕ್ಷ್ಮಣ್ ನಿಂಬರಗಿ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಹಂತಕರ ಪತ್ತೆಗಾಗಿ ಈಗಾಗಲೇ ರಾಮನಗೌಡ ನೇತೃತ್ವದ ವಿಶೇಷ ತಂಡವನ್ನ ಕೂಡ ರಚನೆ ಮಾಡಲಾಗಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕೋರ್ಟ್ ಆವರಣದಲ್ಲಿ ಬಾಗಪ್ಪ ಹರಿಜನ್ ಮೇಲೆ ಗುಂಡಿನ ದಾಳಿಯನ್ನ ಕೂಡ ಮಾಡಿದ್ರು. ಅಪರಿಚಿತ ವ್ಯಕ್ತಿಯೊಬ್ಬ ಏಕಾಏಕಿ ಐದು ಸುತ್ತು ಗುಂಡುವನ್ನ ಹಾರಿಸಿದ್ರಿಂದ ಬಾಗಪ್ಪ ಹರಿಜನರ ಎದೆಭಾಗಕ್ಕೆ ಆಗೊಂದು ಗುಂಡು ಕೂಡ ಹೊಕ್ಕಿತ್ತು. ಕೂಡಲೇ ಆತನನ್ನ ಬಿಎಲ್ಡಿಇ ಆಸ್ಪತ್ರೆಗೆ ದಾಖಲು ಮಾಡುವ ಮೂಲಕ ಆ ಒಂದು ಸಂದರ್ಭದಲ್ಲಿ ಆತ ಬದುಕುಳಿದಿದ್ದ. ಆದ್ರೆ ಈಗ ಸುಮಾರು ಇಪ್ಪತ್ತು ಜನರಿಂದ ಆ ಒಂದು ತಂಡ ಯೋಜಿತ ರೀತಿಯಲ್ಲಿ ದಾಳಿಯನ್ನ ನಡೆಸಿದ್ದು, ಬಾಗಪ್ಪ ಹರಿಜನ್ ಹತ್ಯೆ ಮಾಡುವಲ್ಲಿ ಆ ಒಂದು ತಂಡ ಯಶಸ್ವಿಯಾಗಿದೆ. ಭೀಮಾ ತೀರದ ಹಂತಕದ ಕುಖ್ಯಾತಿಯಲ್ಲಿ ಬಾಗಪ್ಪ ಹರಿಜನ್ ಕೂಡ ಒಬ್ಬ. ಈ ಹಿಂದೆ ಇಡೀ ಭೀಮಾ ತೀರವನ್ನ ನಡುಗಿಸ್ತಾ ಇದ್ದಂತ ಚಂದಪ್ಪ ಹರಿಜನನ ಸಹೋದರ ಸಂಬಂಧಿ ಕೂಡ ಆಗಿರುವಂತ ಬಾಗಪ್ಪ ಹರಿಜನ್ ಚಂದಪ್ಪ ಹರಿಜನನ ಬಲಕೈ ಬಂಟನಾಗಿದ್ದ. ಚಂದಪ್ಪನ ಸಾವಿನ ಬಳಿಕ ಕುಟುಂಬದಲ್ಲಿ ಉಂಟಾಗಿದ್ದಂತ ಆಸ್ತಿ ಗಲಾಟೆ ಪ್ರಕರಣದಲ್ಲಿ ಬಾಗಪ್ಪ ಚಂದಪ್ಪನ ಸಹೋದರ ಬಸಪ್ಪ ಹರಿಜನ ಕೊಲೆ ಮಾಡಿದ ಆರೋಪ ಎದುರಿಸ್ತಾ ಇದ್ದ. ಅಲಮೇಲ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿತ್ತು. ಇದಿಷ್ಟೇ ಅಲ್ಲದೆ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಬ್ಯಾಡಗಿಹಾಳ ಗ್ರಾಮದ ಬಸ್ ಕಂಡಕ್ಟರ್ ಲಾಳಸಂಗಿ ಎಂಬುವರ ಕೊಲೆ ಪ್ರಕರಣದಲ್ಲಿ ಬಾಗಪ್ಪ ಪ್ರಮುಖ ಪಾತ್ರಧಾರಿಯಾಗಿದ್ದು, ಈತನ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿತ್ತು. ಕಳೆದ ತೆಲ ಕಳೆದ ಕೆಲ ತಿಂಗಳ ಹಿಂದೆ ನಡೆದಿದ್ದಂತ ವಕೀಲ ರವಿ ಅಗರ್ಗೇಡ್ ಹತ್ಯೆಗೆ ರಿವೆಂಜ್ ತೀರಿಸಿಕೊಂಡ್ರ ಹಂತಕರು ಅನ್ನೋ ರೀತಿ ಆಗಿದೆ.
ಇನ್ನು ಹಣದ ವ್ಯವಹಾರಕ್ಕೆ ಬಾಗಪ್ಪನ ಮುಗಿಸಲು ಎಂಟ್ರಿ ಕೊಟ್ಟಿದ್ದ ಹೊಸ ಗ್ಯಾಂಗ್ ಅನ್ನುವಂತ ಪ್ರಶ್ನೆ ಕೂಡ ಮೂಡಿದೆ. ಇತ್ತ ಬಾಗಪ್ಪ ಹರಿಜನ್ ವಿರೋಧಿ ಗ್ಯಾಂಗ್ ಚಂದಪ್ಪನ ಅಣ್ಣ ಯಲಪ್ಪ ಮಕ್ಕಳಿಂದ ಈ ಒಂದು ಹತ್ಯಾಕಾಂಡ ನಡೀತಾ ಅನ್ನುವಂಥದ್ದು ಕೂಡ ಕೆಲವರಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ. ಈ ಮೂರು ಆಯಾಮಗಳಲ್ಲಿಯೂ ತನಿಖೆ ನಡೀತಾ ಇರುವಂತದ್ದು. ಬಾಡಿಗೆ ಮನೆ ಮಾಡಿ ನಗರದ ಹೊರ ವಲಯದ ರೇಡಿಯೋ ಕೇಂದ್ರದ ಬಳಿ ವಾಸವಿದ್ದಂತ ಬಾಗಪ್ಪ ಬರುವ ದಿನಾಂಕ ಹತ್ತೊಂಬತ್ತರಂದು ವಿಜಯಪುರ ಕೋರ್ಟ್ಗೆ ಹಾಜರಾಗೋದಕ್ಕೆ ಬಂದಿದ್ದ ಅಂತ ಮಾಹಿತಿ ಇರುವಂತದ್ದು. ಒಂದಿಷ್ಟು ದಿನ ಉಳಿದುಕೊಂಡು ಕೋರ್ಟ್ಗೆ ಹಾಜರಾಗಿ ಪ್ರಮುಖ ಸಾಕ್ಷಿಯನ್ನ ನುಡಿಯಲಿದ್ದ ಬಾಗಪ್ಪ ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಎಂಟರಂದು ಕೋರ್ಟ್ ಆವರಣದಲ್ಲಿ ತನ್ನ ಮೇಲೆ ನಡೆದಿದ್ದಂತಹ ಫೈರಿಂಗ್ ಕೇಸ್ನಲ್ಲಿ ಸಾಕ್ಷಿಯನ್ನ ನುಡಿಯೋದಕ್ಕೆ ಬಂದಿದ್ದಂತಿತ್ತು. ಇನ್ನು ಇದೇ ಕಾರಣಕ್ಕೆ ವಿರೋಧಿ ಗ್ಯಾಂಗ್ಗಳಿಗೆ ಗೊತ್ತಾಗದಿರಲಿ ಅಂತ ನಗರದ ಹೊರವಲಯದಲ್ಲಿ ಬಾಡಿಗೆ ಮನೆಯನ್ನ ಹಿಡಿದಿದ್ದ. ಇನ್ನು ಮನೆಯಲ್ಲಿ ಅಡಿಗೆ ಮಾಡೋಕೆ ಸಂಜನಾ ಎನ್ನುವ ಸಂಬಂಧಿ ಮಹಿಳೆಯನ್ನ ಕೂಡ ಇರಿಸಿಕೊಂಡಿದ್ದ. ಆದ್ರೆ ಅದು ಹೇಗೋ ಹಂತಕರಿಗೆ ಬಾಗಪ್ಪನ ಇರುವಿಕೆಯ ಮಾಹಿತಿ ಕೂಡ ಲಭ್ಯ ಆಗಿದೆ. ಕೆಲ ದಿನಗಳಿಂದ ಹಂತಕರು ಬಾಗಪ್ಪನ ಹತ್ಯೆಗೆ ಹೊಂಚು ಹಾಕಿರುವಂತಹ ಸಂಶಯ ಕೂಡ ಇದೆ. ನಿನ್ನೆ ರಾತ್ರಿ ಬಾಗಪ್ಪ ಊಟವನ್ನ ಮಾಡಿ ವಾಕಿಂಗ್ಗೆ ಹೊರಬಿದ್ದ ವೇಳೆ ಈ ಒಂದು ಹಂತಕರ ಗ್ಯಾಂಗ್ ಅಟ್ಯಾಕ್ ಅನ್ನ ಮಾಡಿರುವಂತದ್ದು. ಕರೆಂಟ್ ಕಟ್ ಮಾಡಿ ಆ ಒಂದು ಸಂದರ್ಭದಲ್ಲಿ ಬಂದು ಅಟ್ಯಾಕ್ ಅನ್ನ ಮಾಡಿದ್ದಾರೆ ಎನ್ನುವ ಮಾಹಿತಿ ಇದೆ. ಸ್ಥಳದಲ್ಲಿ ಮೂರು ಸುತ್ತು ಗುಂಡಿನ ಸದ್ದು ಕೂಡ ಬಂದಿದೆ. ಎಡಗೈ ಕಟ್, ಗುಪ್ತಾಂಗಕ್ಕೂ ಕೂಡ ಹಂತಕರಿಂದ ಕತ್ತರಿ ಬಿದ್ದಿರುವಂತದ್ದು. ಕೊಡಲಿಯಿಂದ ಕೊಚ್ಚಿ ಬಾಗಪ್ಪನ ಹತ್ಯೆ ಮಾಡಿದ್ದಾರೆ ಈ ಕಿರಾತಕರು. ಕೇವಲ ಎಂಟನೇ ತರಗತಿಯ ಶಿಕ್ಷಣ ಪಡೆದಿದ್ದಂತ ಈ ಹುಡುಗ ವರ್ಷಗಳ ಕಠಿಣ ಪರಿಶ್ರಮದ ನಂತರ ನೂರು ಎಕರೆಗಳಿಗೂ ಹೆಚ್ಚು ಬಂಜರು ಬೆಟ್ಟದ ಪ್ರದೇಶವನ್ನ ಮರಗಳಿಂದ ಸಮೃದ್ಧಗೊಳಿಸಿದ ಪರಿಸರ ಕಾರ್ಯಕರ್ತ ಎಪ್ಪತ್ತಾರು ವರ್ಷದ ಕಲ್ಲೂರು ಬಾಲನ್ ನಿಧನರಾಗಿದ್ದಾರೆ. ಹೃದಯ ಸಮಸ್ಯೆಯಿಂದಾಗಿ ಪಾಲಕ್ಕಾಡ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾಗ ಅವರು ನಿಧನರಾಗಿರುವಂತದ್ದು. ಕಲ್ಲೂರು ಬಾಲನ್ ಒಬ್ಬ ಪರಿಸರ ಕಾರ್ಯಕರ್ತ. ಅವರು ಮರ ನೆಡುವುದು ಜೀವಮಾನದ ಧ್ಯೇಯವನ್ನಾಗಿ ಮಾಡಿಕೊಂಡಿದ್ರು. ವೇಲು ಮತ್ತು ಕಣ್ಣಮ್ಮ ದಂಪತಿಯ ಮಗನಾದಂತ ಬಾಲಕೃಷ್ಣನ್ ಕಲ್ಲೂರು ಆರಂಗಂಟು ವಿಟ್ನಲ್ಲಿ ಜನಿಸಿದ್ದು, ನಂತರ ಕಲ್ಲೂರು ಬಾಲನ್ ಅಂತ ಹೇಳಿ ಪ್ರಖ್ಯಾತರಾದ್ರು. ಕೇವಲ ಎಂಟನೇ ತರಗತಿಯ ಶಿಕ್ಷಣ ಪಡೆದಿದ್ದಂತ ಆ ಹುಡುಗ ಆ ವರ್ಷಗಳ ಎಷ್ಟೋ ವರ್ಷಗಳ ಕಠಿಣ ಪರಿಶ್ರಮದ ನಂತರ ನೂರು ಎಕರೆಗಳಿಗೂ ಹೆಚ್ಚು ಬಂಜರು ಬೆಟ್ಟದ ಪ್ರದೇಶವನ್ನ ಮರಗಳಿಂದ ಸಮೃದ್ಧಗೊಳಿಸಿದ್ರು. ಪಕ್ಷಿಗಳು ಮತ್ತು ಇತರ ಜೀವಿಗಳ ಬಾಯಾರಿಕೆಯನ್ನ ತಣಿಸೋದಕ್ಕೆ ಅವರು ಪರ್ವತದ ಬಂಡೆಗಳ ನಡುವೆ ರಂಧ್ರಗಳನ್ನ ಅಗದ್ರು. ಕಲ್ಲೂರು ಬಾಲನ್ ಅವರ ಸಾಮಾನ್ಯ ಉಡುಗೆ ಹಸಿರು ಶರ್ಟ್, ಹಸಿರು ಪ್ಯಾಂಟ್ ಮತ್ತು ಹಸಿರು ತಲೆಗೆ ಪಟ್ಟಿಯಾಗಿತ್ತು. ಕಲ್ಲೂರು ಬಾಲನ್ ಅವರಿಗೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಪರಿಸರ ದಿನ. ಪರಿಸರ ಸಂರಕ್ಷಣಾ ಚಟುವಟಿಕೆಗಳ ಜೊತೆಗೆ ಪರಿಸರದೊಂದಿಗೆ ಸಾಮರಸ್ಯದಿಂದ ಬದುಕ್ತಾ ಇದ್ದಂತ ಕಲ್ಲೂರು ಬಾಲನ್ ಸ್ಥಳೀಯ ಜನರ ಸ್ವಂತ ನಾಯಕ. ಈ ಮನೆ ಪಾಲ್ಕಡ್ ಒಟ್ಟಪಾಲಂ ರಸ್ತೆಯಲ್ಲಿರುವ ಮಂಕುರಿಷಿ ಕಲ್ಲೂರು ಮಿರ್ಚಿ ಕಚೇರಿಯಲ್ಲಿದೆ. ಲೀಲಾ ಅವರ ಪತ್ನಿ ರಾಜೇಶ್ ರಾಜೇಶ್ ಮತ್ತು ರಜನೀಶ್ ಅವರನ್ನ ಅಗಲಿದ್ದಾರೆ. ಶ್ರೀ ನಾರಾಯಣ ಗುರುಗಳು ಬೋಧನೆಯನ್ನ ಕೇಳ್ತಾ ಇದ್ದಂತ ಅವರ ಜೀವನಕ್ಕೆ ಒಂದು ಮಹತ್ವದ ತಿರುವು ಕೂಡ ಸಿಕ್ಕಿತ್ತು. ಇದೀಗ ತಮ್ಮ ಮಡದಿ ಹಾಗೂ ಮೂವರು ಮಕ್ಕಳನ್ನ ಬಿಟ್ಟು ಅಗಲಿರುವಂಥದ್ದು. ಇನ್ನು ಗುರುಗಳ ತತ್ವದಿಂದ ಪ್ರೇರಿತರಾದಂಥ ಬಾಲನ್ ಕಳ್ಳಭಟ್ಟಿ ವ್ಯಾಪಾರವನ್ನ ತೊರೆದು ಪರಿಸರ ಸಂರಕ್ಷಣೆಯ ಹಾದಿಯನ್ನ ಕೂಡ ಪ್ರಾರಂಭ ಮಾಡಿದ್ರು. ಅದು ಅವರ ಜೀವನದ ಧ್ಯೇಯವಾಗಿತ್ತು. ಬಾಲನ್ ಅವರ ಮನೆ ಪಾಲ್ಕಡ್ ಒಟ್ಟಪಾಲಂ ರಸ್ತೆಯ ಉದ್ದಕ್ಕೂ ಮುಂಕುರಿಸಿಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ಕಲ್ಲೂರು ಮಚೇರಿಯಲ್ಲಿರುವಂಥದ್ದು. ಇನ್ನು ಒಂದು ಕಾಲದಲ್ಲಿ ಅವರ ಹಳ್ಳಿಯನ್ನ ಸುತ್ತುವರೆದಿದ್ದಂತಹ ಬಂಚರಿ ಭೂಪ್ರದೇಶವು ಹಚ್ಚ ಹಸಿರಿನಿಂದ ಕೂಡಿದೆ. ಅವರ ಅವಿರತ ಪ್ರಯತ್ನಗಳಿಗೆ ಇದು ಸಾಕ್ಷಿಯಾಗಿರುವಂಥದ್ದು. ಬಾಲನ್ ನೂರು ಎಕರೆಗಳಿಗೂ ಹೆಚ್ಚು ಬಂಜರು ಚೂಟಿಯನ್ನ, ಪರಮಲೈ ಕಣಿವೆಯನ್ನ ಅಭಿವೃದ್ಧಿ ಹೊಂದಿರುವಂತಹ ಅರಣ್ಯವನ್ನಾಗಿ ಪುನರ್ಜೀವನಗೊಳಿಸೋದಕ್ಕೆ ಅವಿಶ್ರಾಂತವಾಗಿ ಶ್ರಮಿಸಿದಂತ ಜೀವ ಇದು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ.